ವೀಕ್ಷಕರೇ, ತಮ್ಮೆಲ್ಲರಿಗೂ ನಮಸ್ಕಾರ. ನಾನು HD Pujar ಅಂಥೇಳಿ ಗದಗ ಜಿಲ್ಲಾ ಮುಂಡ್ರಿಗಿ ತಾಲೂಕಿನ ಪಾರಂಪರಿಕ ವೈದ್ಯ. ನಾನು ಅಖಿಲ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ ಹಾಗೂ ಸಂಘಗಳ ಒಕ್ಕೂಟದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆಯನ್ನು ಮಾಡ್ತಾ ಇದ್ದೇನೆ. ಪ್ರಸ್ತುತ ನಾನು ಮುಂಡ್ರಿಗಿ ತಾಲೂಕಿನಲ್ಲಿ ಪಾರಂಪರಿಕ ವೈದ್ಯನಾಗಿ JT high school ಪಕ್ಕದಲ್ಲಿರ್ತಕ್ಕಂಥ ನಮ್ಮ ಮನೆಯಲ್ಲಿ ಔಷಧವನ್ನು ಸಾರ್ವಜನಿಕರಿಗೆ ನೀಡ್ತಾ ಬಂದಿದ್ದೇನೆ. ನನ್ನ ಶಿಷ್ಯರು ಇವರು ಸಂತೋಷ್ ಅಂತ ಹೇಳಿ, ಇವರು ಪಾರಂಪರಿಕ ವೈದ್ಯರಾಗಿ ನಮ್ಮ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ ಶಿವಮೊಗ್ಗದಲ್ಲಿ ತರಬೇತಿಯನ್ನು ಹೊಂದಿದವರಾಗಿದ್ದಾರೆ. ಇವರಿಗೆ ನಾನು ಅಮೂಲ್ಯವಾದ ವನಸ್ಪತಿಗಳ ಪರಿಚಯವನ್ನು, ಅದರ ಬಗ್ಗೆ ಸಂಪೂರ್ಣವಾದಂಥ ಜ್ಞಾನವನ್ನು ಕೊಡ್ತಾ ಬಂದಿದ್ದೇನೆ. ಅದರ ಪ್ರತಿಫಲದಿಂದ ಇವರು ಸುಮಾರು 500ಕ್ಕಿಂತ ಹೆಚ್ಚು, 1000ದವರೆಗೂ ಕೂಡ ದಿವ್ಯ ವನಮೂಲಿಕೆಗಳ ಪರಿಚಯವನ್ನು ಜನರಿಗೆ ಮಾಡಿಕೊಡುವಷ್ಟು ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಅದಲ್ಲದೆ ಅನೇಕ ಗಿಡಮೂಲಿಕೆಗಳಿಂದ ಇವರ ಗ್ರಾಮ ಕಪ್ಪತ್ತಗುಡ್ಡದ ಪಕ್ಕದಲ್ಲೇ ಇರೋದರಿಂದ ಆ ಕಪ್ಪತ್ತಗುಡ್ಡ ದಕ್ಷಿಣದ ಸಸ್ಯಕಾಶಿ ಅಂಥೇಳಿ ಈ ಭಾಗದಲ್ಲಿ ಕಪ್ಪತ್ತಗುಡ್ಡವನ್ನು ಕರೀತಾರೆ. ಅದು ಒಂಥರ ಸಹ್ಯಾದ್ರಿ ಬೆಟ್ಟದಂತೆ ಸುಮಾರು ದೂರದವರೆಗೆ ಹಬ್ಬಿರ್ತಕ್ಕಂಥವು. ಅನೇಕ ಲಕ್ಷಾನುಗಟ್ಟಲೆ ಗಿಡಮೂಲಿಕೆಗಳನ್ನು, ವನೌಷಧಿಗಳನ್ನು ಹೊಂದಿರತಕ್ಕಂಥ ಗುಡ್ಡ ಅಂದರೆ ಅದು ಕಪ್ಪತ್ತಗುಡ್ಡ. ಆ ಗುಡ್ಡದಲ್ಲಿ ಇವರು ಪ್ರತಿನಿತ್ಯ ಆ ಗುಡ್ಡದಲ್ಲಿ ಬರ್ತಕ್ಕಂಥ ಅನೇಕ ಸಾಧು ಸಂತರ ಸಂಗಡ ಒಡನಾಟ ಇಟ್ಕೊಂಡು ಅನೇಕ ಸಾಧು ಸಂತರಿಗೆ ಇವರು ಸೇವೆಯನ್ನು ಮಾಡ್ತಾ, ಆ ಗುಡ್ಡದಲ್ಲಿ ಬರ್ತಕ್ಕಂಥ ಅನೇಕ ದಿವ್ಯ ಮೂಲಿಕೆಗಳ ಪರಿಚಯವನ್ನು ಮಾಡ್ಕೊತ, ಅವುಗಳ ಔಷಧಿ ಯಾವ್ಯಾವ ಕಾಯಿಲೆಗಳಿಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಕೂಡ ಕರಗತ ಮಾಡಿಕೊಂಡಿರ್ತಕ್ಕಂಥ ವ್ಯಕ್ತಿ. ಅದಲ್ಲದೆ ಕೆಲವು ರಸೌಷಧಗಳನ್ನು ತಯಾರು ಮಾಡಿ ಅನೇಕ ಮಾರಕ ಕಾಯಿಲೆಗಳಿಗೂ ಕೂಡ ಔಷಧ ಕೊಟ್ಟು ವಾಸಿ ಮಾಡ್ತಕ್ಕಂಥ ಸಾಮರ್ಥ್ಯವನ್ನು ಹೊಂದಿದವರಾಗಿದ್ದಾರೆ. ಇಂಥ ಒಬ್ಬ ವೈದ್ಯರು ಈ ನಾಡಿನಲ್ಲಿ, ಈ ನಾಡಿನುದ್ದಕ್ಕೂ ಮತ್ತು ಅನೇಕ ಆಂಧ್ರ ಮತ್ತು ಮಹಾರಾಷ್ಟ್ರ, ತಮಿಳುನಾಡುಗಳಿಂದ ಇವರಿಗೆ ಫೋನ್ ಕರೆಗಳು ಬರ್ತವೆ. ಅವರಿಗೂ ಕೂಡ ಸರಿಯಾದ ವನಸ್ಪತಿಗಳ ಜ್ಞಾನವನ್ನು ಹಂಚಿಕೆ ಮಾಡಿಕೊಂಡು ಇವರು ಇದರ ಒಂದು ವನಸ್ಪತಿಯ ಪ್ರಚಾರವನ್ನು, ಆಯುರ್ವೇದಿಕ್ ಔಷಧಿಗಳ ಪ್ರಚಾರವನ್ನು ಮಾಡ್ತಾ ಬಂದಿದ್ದಾರೆ. ಮುಂದಿನ ದಿನದಲ್ಲಿ ಇವರಿಗೆ ತಾವೆಲ್ಲರೂ ಕೂಡ ಆಶೀರ್ವದಿಸಿ ಇಂಥ ಒಬ್ಬ ಯುವಕ ವೈದ್ಯನನ್ನು ಬೆಳೆಸಬೇಕು ಅಂಥೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತೀನಿ.